ನಮಸ್ಕಾರ ಸ್ನೇಹಿತರೆ, BHARAT QUIZ KANNADA ಚಾನಲ್ಗೆ ತಮಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲ್ಗೆ ತಾವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಹಾಗೂ ಒಂದು ಲೈಕ್ ಮಾಡುವ ಮುಖಾಂತರ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನ್ನು ಪ್ರೋತ್ಸಾಹಿಸಿ. ವಂದನೆಗಳು. ಪ್ರಶ್ನೆ ಒಂದು, ಕರ್ನಾಟಕ ರಾಜ್ಯದ ದಕ್ಷಿಣ ಭಾಗದ ಕೊನೆಯ ಜಿಲ್ಲೆ ಯಾವುದು? Option A Mysuru, option B Mandya, option C Chamarajanagar, option D Mangaluru. ಸರಿಯಾದ ಉತ್ತರ ಆಪ್ಷನ್ ಸಿ ಚಾಮರಾಜನಗರ. ಪ್ರಶ್ನೆ ಎರಡು, ಕರ್ನಾಟಕ ರಾಜ್ಯದ ಪಶ್ಚಿಮ ಭಾಗದ ಕೊನೆಯ ಜಿಲ್ಲೆ ಯಾವುದು? Option A Uttara Kannada, option B Dakshina Kannada, option C Mysuru, option D Mandya. ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಕನ್ನಡ ಜಿಲ್ಲೆ. ಪ್ರಶ್ನೆ ಮೂರು, ಕರ್ನಾಟಕ ರಾಜ್ಯದ ಪೂರ್ವ ಭಾಗದ ಕೊನೆಯ ಜಿಲ್ಲೆ ಯಾವುದು? Option A Bengaluru, option B Tumakuru, option C Kolar, option D Madikeri. ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲಾರ ಜಿಲ್ಲೆ. ಪ್ರಶ್ನೆ ನಾಲ್ಕು, ಕರ್ನಾಟಕ ರಾಜ್ಯ ಉತ್ತರ ದಿಕ್ಕಿನಿಂದ ದಕ್ಷಿಣ ದಿಕ್ಕಿನವರೆಗೆ ಇರುವ ಉದ್ದ ಎಷ್ಟು? ಆಪ್ಷನ್ ಎ ಏಳ್ನೂರ ಐವತ್ತು ಕಿಲೋಮೀಟರ್, ಆಪ್ಷನ್ ಬಿ ಆರುನೂರ ಐವತ್ತು ಕಿಲೋಮೀಟರ್, ಆಪ್ಷನ್ ಸಿ ಐದುನೂರ ಐವತ್ತು ಕಿಲೋಮೀಟರ್, ಆಪ್ಷನ್ ಡಿ ನಾನ್ನೂರ ಐವತ್ತು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಎ ಏಳ್ನೂರ ಐವತ್ತು ಕಿಲೋಮೀಟರ್. ಪ್ರಶ್ನೆ ಐದು, ಕರ್ನಾಟಕ ರಾಜ್ಯ ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿನ ಕಡೆಗೆ ಇರುವ ಉದ್ದ ಎಷ್ಟು? ಆಪ್ಷನ್ ಎ ಐದುನೂರು ಕಿಲೋಮೀಟರ್, ಆಪ್ಷನ್ ಬಿ ನಾನ್ನೂರು ಕಿಲೋಮೀಟರ್, ಆಪ್ಷನ್ ಸಿ ಮುನ್ನೂರು ಕಿಲೋಮೀಟರ್, ಆಪ್ಷನ್ ಡಿ ಇನ್ನೂರು ಕಿಲೋಮೀಟರ್.
ಸರಿಯಾದ ಉತ್ತರ ಆಪ್ಷನ್ ಬಿ ನಾನ್ನೂರು ಕಿಲೋಮೀಟರ್. ಪ್ರಶ್ನೆ ಆರು, ಕಾವೇರಿ ನದಿಯ ಉದ್ದ ಎಷ್ಟು? ಆಪ್ಷನ್ ಎ ಹದಿನಾರು ನೂರ ಐವತ್ತು ಕಿಲೋಮೀಟರ್, ಆಪ್ಷನ್ ಬಿ ಹದಿನೇಳು ನೂರ ಅರವತ್ತು ಕಿಲೋಮೀಟರ್, ಆಪ್ಷನ್ ಸಿ ಹದಿನೆಂಟು ನೂರ ನಲವತ್ತು ಕಿಲೋಮೀಟರ್, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಐವತ್ತು ಕಿಲೋಮೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೇಳು ನೂರ ಅರವತ್ತು ಕಿಲೋಮೀಟರ್. ಪ್ರಶ್ನೆ ಏಳು, ರಾಮನಗರ ಜಿಲ್ಲೆ ಯಾವ ವರ್ಷದಲ್ಲಿ ರಚನೆಯಾಯಿತು? ಆಪ್ಷನ್ ಎ ಎರಡು ಸಾವಿರದ ಐದು, ಆಪ್ಷನ್ ಬಿ ಎರಡು ಸಾವಿರದ ಆರು, ಆಪ್ಷನ್ ಸಿ ಎರಡು ಸಾವಿರದ ಏಳು, ಆಪ್ಷನ್ ಡಿ ಎರಡು ಸಾವಿರದ ಎಂಟು. ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಏಳು. ಪ್ರಶ್ನೆ ಎಂಟು, ಕರ್ನಾಟಕ ರಾಜ್ಯದ ಪ್ರಮುಖ ಆಹಾರ ಬೆಳೆ ಯಾವುದು? ಆಪ್ಷನ್ ಎ ರಾಗಿ, ಆಪ್ಷನ್ ಬಿ ಭತ್ತ, ಆಪ್ಷನ್ ಸಿ ಜೋಳ, ಆಪ್ಷನ್ ಡಿ ಗೋಧಿ. ಸರಿಯಾದ ಉತ್ತರ ಆಪ್ಷನ್ ಬಿ ಭತ್ತ. ಪ್ರಶ್ನೆ ಒಂಬತ್ತು, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬಾಕ್ಸೈಟ್ ಅಧಿಕ ಪ್ರಮಾಣದಲ್ಲಿ ಸಿಗುತ್ತದೆ? Option A Bagalkot, option B Belagavi, option C Vijayapura, option D Gadag. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಗಾವಿ ಜಿಲ್ಲೆ. ಪ್ರಶ್ನೆ ಹತ್ತು, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ವಿಸ್ತೀರ್ಣ ಎಷ್ಟು? ಆಪ್ಷನ್ ಎ ಏಳ್ನೂರ ಐವತ್ತು ಚದರ ಕಿಲೋಮೀಟರ್, ಆಪ್ಷನ್ ಬಿ ಆರುನೂರ ನಲವತ್ತು ಚದರ ಕಿಲೋಮೀಟರ್, ಆಪ್ಷನ್ ಸಿ ಎಂಟುನೂರ ಎಪ್ಪತ್ತ್ನಾಲ್ಕು ಚದರ ಕಿಲೋಮೀಟರ್, ಆಪ್ಷನ್ ಡಿ ಐದುನೂರ ನಲವತ್ತು ಚದರ ಕಿಲೋಮೀಟರ್.
ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟುನೂರ ಎಪ್ಪತ್ತ್ನಾಲ್ಕು ಚದರ ಕಿಲೋಮೀಟರ್. ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವಂದನೆಗಳು.